ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಐವತ್ತೆಂಟನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಅರಾಲಂ ತೇ ಪಾಲಿ ಯುಗಲಮಗರಾಜನ್ಯತನಯೇ ನ ಕೇಶಾಮಾಧತ್ತೇ ಕುಸುಮಶರಕೋದಂಡಕುತುಕಂ ತಿರಶ್ಚೀನೋ ಯತ್ರ ಶ್ರವಣಪಥಮುಲ್ಲಂಘ್ಯ ವಿಲಸನ್ನ ಪಾಂಗ ವ್ಯಾಸಂಗೋ ದಿಶತಿ ಶರಸಂಧಾನಧಿಷಣಾಂ. ಅರಾಲಂತೆ ಪಾಲೀಯುಗಲಮಗರಾಜನ್ಯತನಯೇ ನ ಕೇಶಾಮಾಧತ್ತೇ ಕುಸುಮಶರಕೋದಂಡಕುತುಕಂ ತಿರಶ್ಚೀನೋ ಯತ್ರ ಶ್ರವಣಪಥಮುಲ್ಲಂಘ್ಯ ವಿಲಸನ್ ಅಪಾಂಗವ್ಯಾಸಂಗೋ ದಿಶತಿ ಶರಸಂಧಾನಧಿಷಣಾಂ. ಅರಾಲಂತೆ ಪಾಲಿ ಯುಗಲಮಗರಾಜನ್ಯತನಯೇ ನ ಕೇಶಾಮಾಧತ್ತೇ ಕುಸುಮಶರ ಕೋದಂಡಕುತುಕಂ ತಿರಶ್ಚೀನೋ ಯತ್ರ ಶ್ರವಣಪಥ ಮುಲ್ಲಂಘ್ಯ ವಿಲಸನ್ನ ಪಾಂಗವ್ಯಾಸಂಗೋ ದಿಶತಿ ಶರಸಂಧಾನಧಿಷಣಾಂ. ಭಗವತ್ಪಾದರು ಈ ಶ್ಲೋಕದಲ್ಲಿ ಅಮ್ಮನವರ ಕಣ್ಣುಗಳ ವರ್ಣನೆಯನ್ನ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಹೋಲಿಕೆ ಮಾಡಿ ಬರೆದಿರ್ತಕ್ಕಂಥದ್ದು. ಈ ಶ್ಲೋಕ ಬಂದು ನಮಸ್ಕಾರ, ಇದ್ರ ಸ್ತೋತ್ರ ಲಕ್ಷಣ. ದೇವಿಯ ಕಣ್ಣು ಕಿವಿಗಳ ನಡುವಿನ ಮೃದುಭಾಗದ ವರ್ಣನೆಯನ್ನು ಮಾಡ್ತಾ ಭಗವತ್ಪಾದರು ಹೇಳ್ತಾರೆ, ಅಗರಾಜನ್ಯತನೆಯೇ, ಪರ್ವತರಾಜನ ಪುತ್ರಿಯೇ, ತೇ ನಿನ್ನ ಅರಾಲಂ ವಕ್ರವಾಗಿರ್ತಕ್ಕಂತಹ ಬಾಗಿಡೊಂಕಾಗಿರ್ತಕ್ಕಂತಹ ಪಾಲಿಯುಗಲಂ ಎರಡು ಕಿವಿಗಳ ಹಾಗೂ ಎರಡು ಕಣ್ಣುಗಳ ಮಧ್ಯಭಾಗ, ಹೇಗಿದೆ? ಕುಸುಮ ಶರಕೋದಂಡ ಕುತುಕಂ, ಮನ್ಮಥನ ಬಿಲ್ಲಿನ ಸೌಭಾಗ್ಯದ ಭಾವನೆಯನ್ನ ಕೇಶಾಮಾಧತ್ತೆ, ಯಾರಿಗೆ ತಾನೇ ಉಂಟು ಮಾಡೋದಿಲ್ಲ ಅಂದರೆ ಎಲ್ರಿಗೂ ಉಂಟು ಮಾಡುತ್ತೆ. ಆ ಎರಡು ಕಣ್ಣುಗಳ ಕಿವಿಗಳ ಮಧ್ಯಭಾಗ ಹೇಗೆ ಕಾಣುತ್ತೆ ಗೊತ್ತಾ ಅಂದರೆ ಮನ್ಮಥನ ಬಿಲ್ಲಿನ ಸೌಭಾಗ್ಯದ ಭಾವನೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಯಾಕೆಂದರೆ ಯತ್ರ ಯಾವ ಎರಡು ಕಿವಿಗಳ ಹಾಗೂ ಕಣ್ಣುಗಳ ಮಧ್ಯಭಾಗದಲ್ಲಿ ತಿರಶ್ಚೀನಃ ಅಡ್ಡಲಾಗಿ ವ್ಯಾಪಿಸಿ ವಿಲಸನ್ ಶೋಭಿಸ್ತಾ ಇರ್ತಕ್ಕಂತಹ ಅಪಾಂಗವ್ಯಾಸಂಗ ನಿನ್ನ ಕಡೆಗಣ್ಣಿನ ನೋಟದ ದೀರ್ಘವೂ ಶ್ರವಣಪಥಂ ಕರ್ಣ ಪರ್ಯಂತವಾದ ಮಾರ್ಗವನ್ನು ಉಲ್ಲಂಘ್ಯ ಮೀರಿ, ಅಂದರೆ ಕರ್ಣ ಪರ್ಯಂತವಾಗಿ ವ್ಯಾಪಿಸಿ ಶರಸಂಧಾನ ಧಿಷಣಾಂ ದಿಶತಿ, ಕಾಮನ ಬಿಲ್ಲನ್ನು ಹೂಡಿದ ಬಾಣವೋ ಅನ್ನೋ ಹಾಗೆ ಭ್ರಾಂತಿಯನ್ನುಂಟು ಮಾಡುತ್ತೆ. ದೇವಿಯ ಕಣ್ಣು ಕಿವಿಗಳ ಮಧ್ಯಭಾಗದ ಡೊಂಕು ಕಾಮನ ಬಿಲ್ಲಿನಂತೆ ಕಾಣುತ್ತೆ. ನಿನ್ನ ಓರೆ ಗಣ್ಣಿನ ನೋಟ ಕಿವಿಯನ್ನು ದಾಟಿ ಕಾಮನ ಬಿಲ್ಲನ್ನು ಹೂಡಿದ ಬಾಣವೋ ಅನ್ನೋ ಹಾಗೆ ಕಾಣಿಸ್ತಾ ಇದೆ ಅಂತ ತುಂಬ ಚೆನ್ನಾಗಿ ಭಗವಂತನ ಭಗವತಿಯನ್ನು ಭಗವತ್ಪಾದರು ವರ್ಣಿಸ್ತಾ ಇದ್ದಾರೆ. ಶಂಕರರು ಏನು ಹೇಳ್ತಾರೆ? ಅಮ್ಮ, ನಿನ್ನ ಕಣ್ಣು ಕಿವಿಗಳ ಮಧ್ಯಭಾಗದ ಡೊಂಕು ಡೊಂಕಾಗಿರ್ತಕ್ಕಂತಹ ಕಾಮನ ಬಿಲ್ಲಿನ ಸೌಭಾಗ್ಯವನ್ನು ಯಾರಿಗೆ ತಾನೇ ಅದು ಉಂಟು ಮಾಡೋದಿಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ನಿನ್ನ ಓರೆ ಗಣ್ಣಿನ ನೋಟ ಅಡ್ಡಲಾಗಿರೋದ್ರಿಂದ ಕಿವಿಯನ್ನು ದಾಟಿ ಬಿಲ್ಲನ್ನು ಹೂಡಿದ ಬಾಣವೋ ಅನ್ನೋ ಹಾಗೆ ಸ್ಫುರಿಸ್ ಸ್ಫುರಿಸಿ ಒಂದು ಭ್ರಾಂತಿಯನ್ನು ಉಂಟು ಮಾಡ್ತಾ ಇದೆ ಅಂತ ಭಗವತ್ಪಾದರು ಶರವಿಲಾಸವನ್ನು ವರ್ಣಿಸ್ತಾ ಎಲ್ಲದಕ್ಕೂ ದೇವಿಯ ಸೌಂದರ್ಯದ ಪ್ರಭಾವವೇ ಕಾರಣ ಅಂತ ಹೇಳ್ತಾ ಸೌಂದರ್ಯ ಲಹರಿಯ ಐವತ್ತೆಂಟನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ಈ ಒಂದು ಶ್ಲೋಕದಿಂದ ಎಲ್ಲ ವ್ಯಾಧಿಗಳು ನಿವಾರಣೆಯಾಗುತ್ತೆ. ಆಮೇಲೆ ಬಹಳ ಸುಲಭವಾಗಿ ನಾವು ರಾಜರಿಗೆ ರಾಜವಶ್ಯವನ್ನು ಪಡೆದುಕೊಳ್ಳಬಹುದು. ಸರ್ವವ್ಯಾಧಿ ನಿವಾರಣೆ ಈ ಶ್ಲೋಕದಿಂದ ಉಂಟಾಗುತ್ತೆ. ಶ್ರೀ ಜಗದಂಬಾರ್ಪಣಮಸ್ತು.